ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಬಹಳ ವಿಶೇಷವಾದ ದಿನ, ತಮ್ಮೆಲ್ಲರಿಗೂ ಗೊತ್ತಿದೆ ಹಾಗೂ ಗೊತ್ತಿಲ್ಲದೆ ಇರುವಂತಹ ಯಾರಿಗಾದ್ರೂ ತಿಳ್ಕೋಬೇಕಂದ್ರೆ ಇವತ್ತು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಗುರುಗಳಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳು ಅಂದರೆ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನ. ಅವರ ಸತತವಾಗಿ ಈ ಗುರುಗಳ ಒಂದು ಹುಟ್ಟುಹಬ್ಬವನ್ನು ನಾವು ವೈದಿಕ ಧರ್ಮದಲ್ಲಿ ವರ್ಧಂತಿ ಎಂಬ ಹೆಸರಿನಿಂದ ಆಚರಿಸ್ತೀವಿ. ಅವ್ರನ್ನ ಬರ್ತಡೇ ಅಥವಾ ಹುಟ್ಟುಹಬ್ಬ ಅಂತ ನಾವು ಆಚರಿಸೋಲ್ಲ. ಸಾಕ್ಷಾತ್ ಗುರುಗಳಾಗಿರೋದ್ರಿಂದ ಅವರ ವೈಭವೋತ್ಸವವನ್ನು ವರ್ಧಂತಿ ಮಹೋತ್ಸವ ಅಂತ ನಾವು ಆಚರಿಸ್ತೀವಿ. ಎಲ್ಲರಿಗೂ ಗೊತ್ತಿದೆ ಶ್ರೀ ಗುರು ರಾಘವೇಂದ್ರ ಅವರ ಜೀವನ ಚರಿತ್ರೆ. ಕೆಲವೊಂದು ಪಾಡ್ಕ್ಯಾಸ್ಟಲ್ಲಿ ನೋಡಿರ್ತೀರ, ಕನ್ನಡ ಸೀರಿಯಲ್ಸಲ್ಲಿ, ಕನ್ನಡ ಫಿಲಮ್ಗಳಲ್ಲಿ ನಾವು ಕೇಳಿ ತಿಳ್ಕೊಂಡಿರ್ತೀವಿ. ಹಾಗೂ ಕೂಡ ಮಂತ್ರಾಲಯ ಮಹಿಮೆ ಎಂಬ ಒಂದು ಕನ್ನಡ ಸೀರಿಯಲ್ನಲ್ಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ರಾಘವೇಂದ್ರ ಸ್ವಾಮಿಗಳ ಒಂದು ಜೀವನ ಚರಿತ್ರೆಯನ್ನು ನಾವು ನೋಡಿದ್ದೀವಿ. ಅದರಂತೆಯೇ ನಮಗೆ ಗೊತ್ತಿರೋದು ಏನಪ್ಪ ಅಂತ ಹೇಳಿದ್ರೆ, ತಮಿಳುನಾಡಿನ ಭುವನಗಿರಿಯ ಸಮೀಪದಲ್ಲಿ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬ ಎಂಬ ದಂಪತಿಗೆ ಎರಡನೇ ಸಂತಾನವಾಗಿದ್ದೇ ಈ ನಮ್ಮ ಶ್ರೀ ಗುರು ರಾಘವೇಂದ್ರ ರಾಯರು, ಅಂದರೆ ರಾಯರು ಅಂತ ನಾವು ಕರಿತೀವಿ. ಇವರು ಸಾಕ್ಷಾತ್ ಶ್ರೀ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದಿಂದ ಹೊಲಿದ್ರಿಂದ ಈ ಸಂತಾನವು ಒದಗಿದ್ರಿಂದ ಅವ್ರನ್ನ ವೆಂಕಣ್ಣ ಭಟ್ಟರು ಅಂತ ಕರಿತಾ ಇದ್ರು. ನಂತರ ಇವರ ವಿದ್ಯಾಭ್ಯಾಸ ಎಲ್ಲ ಮಧುರೈನಲ್ಲಿ ನಡೆಯುತ್ತೆ, ಪ್ರಾಥಮಿಕ ಶಿಕ್ಷಣವೆಲ್ಲ. ನಂತರ ಅವರು ಸರಸ್ವತಿ ಬಾಯಿ ಎಂಬ ಕನ್ಯೆಯನ್ನು ಮದುವೆ ಮಾಡ್ಕೊತಾರೆ. ಮದುವೆ ಆದ ನಂತರವೂ ಅವರ ವಿದ್ಯಾಭ್ಯಾಸ, ಸಾಂಸ್ಕೃತಿಕ ಪಾಂಡಿತ್ಯ, ಹೀಗೆ ಅವರ ವಿದ್ಯೆಗೆ ಮತ್ತು ವಿದ್ಯೆ ಕಲಿತಕ್ಕೆ ಯಾವುದೇ ರೀತಿ ಕುಂಠಿತವಾಗದೆ ಅದನ್ನು ಇನ್ನಷ್ಟು ಹೆಚ್ಚಿನ ರೂಪದಲ್ಲಿ ಕಲಿತಾ ಹೋಗ್ತಾರೆ. ನಂತರ ಕುಂಭಕೋಣಂನ ಸುಧೀಂದ್ರ ತೀರ್ಥರು ಆ ಒಂದು ಮಠಕ್ಕೆ ಸೇರ್ತಾರೆ. ಅಲ್ಲಿ ಆ ಮಠದಲ್ಲಿ ಸುಧೀಂದ್ರ ತೀರ್ಥರು ನಮಗೆಲ್ರಿಗೂ ಗೊತ್ತೇ ಇದೆ, ಎಷ್ಟೋ ಜನಕ್ಕೆ ಗೊತ್ತಿದೆ. ಅವರು ಸಾಕ್ಷಾತ್ ಭಗವಂತನ ಜೊತೆಯಲ್ಲೇ ಮಾತಾಡ್ತಾ ಇದ್ದಿದ್ದಂತಹ ಗುರುಗಳು. ಅವರು ಕಲಿಸಿದಂತಹ ಮಾರ್ಗದರ್ಶನದಿಂದ ರಾಯರು ಎಲ್ಲ ರೀತಿಯ ವಿದ್ವಾಂಸರನ್ನು ಸೋಲಿಸಿ ತಮ್ಮ ಸಾಂಸ್ಕೃತಿಕ ಪಾಂಡಿತ್ಯದಲ್ಲಿ ಹಾಗೂ ನಮ್ಮ ವೈದಿಕ ಧರ್ಮವನ್ನು ಒಂದು ಎತ್ತಿ ಹಿಡಿಯುವಂತಹ ಒಂದು ಮುಂಚೂಣಿಯಲ್ಲಿರ್ತಾರೆ. ಅದೇ ರೀತಿ ನಡೆದುಕೊಂಡು ಬಂದಾಗ ಇಬ್ಬರು ದಂಪತಿಗಳಿಗೆ ಒಬ್ಬ ಮಗನು ಹುಟ್ಟುತ್ತಾರೆ. ಅವರೇ ನಾರಾಯಣ ಎಂಬ ಹೆಸರಿನಿಂದ ನಾಮಕರಣ ಮಾಡ್ತಾರೆ. ನಂತರ ಸುಧೀಂದ್ರ ತೀರ್ಥರಿಗೆ ವಯಸ್ಸಾಗ್ತಾ ಇದ್ದಿದ್ರಿಂದ ಮುಂದಿನ ಒಂದು ಮಠದ ಜವಾಬ್ದಾರಿಯನ್ನು ರಾಘವೇಂದ್ರ ಸ್ವಾಮಿಗಳಿಗೆ ವಹಿಸಬೇಕು ಅಂತ ಹಿಂದಾಗ ಅವರು ಎಷ್ಟೋ ರೀತಿ ಅದನ್ನು ಒಪ್ಕೊಂಡಿರೋಲ್ಲ. ಅದೇ ರೀತಿ ಸಂಸಾರಿಕ ಜೀವನವನ್ನು ಬಿಟ್ಟು ಬರಬೇಕು. ಬಿಟ್ಟು ಬಂದು ಆ ಒಂದು ಶಕ್ತಿಯನ್ನು, ಪೀಠದ ಒಂದು ಶಕ್ತಿಯನ್ನು ಅಲಂಕರಿಸಬೇಕು. ಅದು ಸಾಕ್ಷಾತ್ ಮಹಾ ಸರಸ್ವತಿಯ ಒಂದು ವಾಗ್ದಾನವಾಗಿರುತ್ತೆ. ಇವೆಲ್ಲವೂ ಗೊತ್ತಿರುವಂತಹ ನಮಗೆ ಒಂದು. ನಂತರ ಶ್ರೀ ಗುರು ರಾಘವೇಂದ್ರರು ಎಲ್ಲ ಕಡೆ ಪಾದಯಾತ್ರೆಗಳನ್ನು ಮಾಡಿ ನಂತರ ರಾಯಚೂರಿನ ನಮ್ಮ ಮಂಚಾಲೆ ಎಂಬ ಗ್ರಾಮದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಜೀವಂತವಾಗಿ 700 ವರ್ಷಗಳ ಕಾಲ ನಾನು ನನ್ನ ಭಕ್ತರನ್ನು ಕಲಿಯುಗದಲ್ಲಿ ಅವರ ರಕ್ಷಣೆಗಾಗಿ ಕಾಯ್ದಿಡ್ತೀನಿ, ಅವರು ಮಾಡುವಂತಹ ಎಲ್ಲ ಸತ್ಕಾರ್ಯಗಳಿಗೂ ನನ್ನ ಒಂದು ಅನುಗ್ರಹ ಸದಾಕಾಲ ಇದ್ದೇ ಇರುತ್ತೆ. ನಂತರ ನನ್ನ ಈ ಹೆಸರಿನಿಂದಲೇ ಅಷ್ಟು ಶಕ್ತಿ ಇರುತ್ತೆ. ಆ 700 ವರ್ಷಗಳ ಆದಮೇಲೂ ಕೂಡ ಅವರ ಹೆಸರಿಗೆ ಅಷ್ಟು ಶಕ್ತಿ ಇರುತ್ತಂತೆ ಸಕಲ ಪಾಪಗಳನ್ನು ಕಳ್ಕೊಳ್ಳೋದಿಕ್ಕೆ. ಹೀಗೆ ಹೇಳಿದಂಥ ಈ ಶ್ರೀ ಗುರು ರಾಘವೇಂದ್ರ ರಾಯರು ಯಾರು, ಇವರ ಹಿಂದಿನ ಜನ್ಮದ ರಹಸ್ಯವೇನು? ಇಷ್ಟೊಂದು ನಮ್ಮ ಕಲಿಯುಗದಲ್ಲಿ ಯಾರಿಗಾದರೂ ತುಂಬಾ ಗುರುಗಳ ಆಸ್ಥಾನದಲ್ಲಿ, ಗುರುಗಳ ಸ್ಥಾನಮಾನದಲ್ಲಿ ತುಂಬ ಜನ ಅಂದರೆ ತಮೋಗುಣ, ರಜೋಗುಣ, ಸಾತ್ವಿಕರು, ಚಿಕ್ಕ ಮಕ್ಕಳಿಂದ ಈ ದೊಡ್ಡರವರೆಗೆ, ದೊಡ್ಡದ ಪ್ರಾಂತ್ಯದವರೆಗೆ ಅನೇಕ ರೀತಿಯ ಭಕ್ತಾದಿಗಳಿದ್ದಾರೆ ಅಂತ ಹೇಳಿದರೆ ಅಷ್ಟು ಸುಲಭದ ಮಾತಲ್ಲ. ಅಂದರೆ ಈ ಗುರು ರಾಘವೇಂದ್ರ ಸ್ವಾಮಿಯವರ ಅಂತಹ ಶಕ್ತಿ ಏನಿದೆ, ಅವರ ಹಿಂದಿನ ಜನ್ಮದ ರಹಸ್ಯ ಏನಿದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕಂದರೆ ಒಬ್ಬ ವ್ಯಕ್ತಿ ಈ ಜನ್ಮದಲ್ಲಿ ನಾವೇನೋ ಒಂದು ಧರ್ಮ ಕಾರ್ಯಗಳಲ್ಲಿ, ಪುಣ್ಯದ ಕೆಲಸಗಳಲ್ಲಿ ತೊಡಗಿದ್ದೀವಿ ಅಂದರೆ ಅದು ಈ ಜನ್ಮದ ಒಂದು ಪ್ರತಿಫಲವಾಗಿರೋಲ್ಲ. ಹಿಂದಿನ ಎಷ್ಟೋ ಜನ್ಮದ, ಎಷ್ಟೋ ತಲೆಮಾರಿನ ನಮ್ಮ ಗುರು ಹಿರಿಯರ ಆಶೀರ್ವಾದದೊಂದಿಗೆ ನಮ್ಮ ಧರ್ಮ ಕರ್ಮಗಳ ಅನುಸಾರವಾಗಿ ಅದು ನಡ್ಕೊಂಡು ಬಂದಿರತ್ತೆ. ಅದೇ ರೀತಿ ನಮ್ಮ ಶ್ರೀ ಗುರು ರಾಘವೇಂದ್ರರು ಏನಾಗಿದ್ರು, ಇವರ ಅವತಾರಗಳು ಏನಾಗಿದ್ವು ಅಂತ ಕೇಳ್ಕೊಳ್ಳೋಣ. ಒಮ್ಮೆ ಬ್ರಹ್ಮದೇವರು, ಚತುರ್ಮುಖ ಬ್ರಹ್ಮನು ಪ್ರಳಯ ಕಾಲ ಆದ ನಂತರ ಸೃಷ್ಟಿಕಾಲದಲ್ಲಿ ಪ್ರತಿದಿನ ಭಗವಂತನಿಗೆ ಅಂದರೆ ನಾರಾಯಣನಿಗೆ ಅಭಿಷೇಕವನ್ನು ಮಾಡ್ತಾಯಿದ್ರಂತೆ. ಅಂದರೆ ನಮ್ಮ ಥರ ನಾವು ಅಭಿಷೇಕ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಒಂದು ವಿಗ್ರಹಕ್ಕೋ ಒಂದು ಫೋಟೋಗೋ ಮಾಡ್ತೀವಿ. ಆದರೆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮ ಕರೆದು ಮಾಡಬೇಕು ಅಂದಾಗ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಆಹ್ವಾನವಾಗ್ತಿತ್ತಂತೆ. ಅವರು ಸ್ಪರ್ಶದಿಂದನೇ ಅವರಿಗೆ ಅಭಿಷೇಕವನ್ನು ಮಾಡಿ, ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡ್ತಿದ್ರಂತೆ. ಇಂತಹ ಚತುರ್ಮುಖ ಬ್ರಹ್ಮರಿಗೆ ಒಬ್ಬರು ಜೊತೆಯಲ್ಲಿ ಒಬ್ಬರು ಶಿಷ್ಯರಿದ್ರಂತೆ. ಅಂದರೆ ಕೇಳಿದ್ದನ್ನು ಪೂಜೆಗಳಿಗೆ ತಂದು ಕೊಡುವಂಥದ್ದು, ಪೂಜೆಗೆ ಏನೇನು ಬೇಕೋ ಎಲ್ಲ ಸೌಲಭ್ಯವನ್ನು ಒದಗಿಸುವಂತಹ ಒಬ್ಬ ಶಿಷ್ಯರಿದ್ರಂತೆ. ಅವರೇ ಶಂಕುಕರ್ಣ. ಅವ್ರನ್ನ ಶಂಕುಕರ್ಣ ಅಂತ ಕರೀತಾರೆ. ಅಂದರೆ ಅವರಿಗೆ ಕರ್ಣ ಅಂದರೆ ಕಿವಿ, ಕಿವಿಯ ರೂಪ ಒಂದು ಶಂಕುವಿನ ಆಕಾರದಲ್ಲಿ ಇದ್ದಿದ್ದರಿಂದ ಅವ್ರನ್ನ ಶಂಕುಕರ್ಣ ಅಂತ ಕರೀತಾರೆ. ಅವರೇ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಶಂಕುಕರ್ಣ ಒಂದು ದಿನ ಹೀಗೆ ಚತುರ್ಮುಖ ಬ್ರಹ್ಮರು ಪೂಜೆ ಮಾಡಬೇಕಾದ್ರೆ ಆ ಹೂವನ್ನು ತಗೊಂಡು ಬಾ, ಅಥವಾ ಇದನ್ನು ನನಗೆ ಒಂದು ವ್ಯವಸ್ಥೆ ಮಾಡಿಕೊಡು ಅಂತ ಕೇಳಿದಾಗ, ನನಗೆ ಬರೀ ಇಂತಹ ಸೌಭಾಗ್ಯವೇ ಒದಗಿತಲ್ಲ, ನಾನು ಯಾವಾಗ ಆ ಥರ ನಾನು ಪೂಜೆ ಮಾಡೋದು ಅನ್ನೋದು ಒಂದು ಮನಸ್ಸಿನಲ್ಲಿ ಅವರಿಗೆ ಮೂಡಿತಂತೆ. ಆಗ ಆ ಮನಸ್ಸಿನಲ್ಲಿ ಅದು ಮೂಡಿದಾಗ ಅದು ಚತುರ್ಮುಖ ಬ್ರಹ್ಮರಿಗೆ ಗೊತ್ತಾಗತ್ತೆ. ಅವರ ಪೂಜೆ ಎಲ್ಲ ಆದ ಮೇಲೆ ಶಂಕುಕರ್ಣನನ್ನು ಕರೆದುಬಿಟ್ಟು ಕೇಳ್ತಾರಂತೆ, ನೋಡು, ನಾನು ಹೇಗೆ ಪೂಜೆ ಮಾಡ್ತಾ ಇದ್ದೀನೋ ಆ ಥರ ಮಾಡಲಿಕ್ಕೆ ಸಾಕ್ಷಾತ್ ಭಗವಂತನ ಅನುಗ್ರಹವಾಗಬೇಕು, ಆದ್ದರಿಂದ ಇದು ನಿನಗೆ ಅಸಾಧ್ಯ ಮುಂದಿನ ಜನ್ಮಗಳಲ್ಲಿ, ಆದರೆ ನಿನಗೆ ನಾನು 5 ಜನ್ಮವನ್ನು ವರವಾಗಿ ಕೊಡ್ತೀನಿ, ನೀನು ಕೂಡ ಗುರುವಿನ ಸ್ಥಾನದಲ್ಲಿದ್ದು ನನ್ನನ್ನು ಮತ್ತು ನನ್ನಲ್ಲಿರುವಂತಹ ಆರಾಧ್ಯ ದೈವನಾಗಿರುವಂತಹ ಭಗವಂತನನ್ನು ನೀನು ಮೂಲರಾಮ ಅಂದರೆ ರಾಮನನ್ನೇ ಅವರು ಇಟ್ಕೊಂಡು ಪೂಜೆ ಮಾಡಿದ್ರು. ರಾಮ ಬೇರೆ ಅಲ್ಲ, ನಾರಾಯಣ ಬೇರೆ ಅಲ್ಲ. ಆದ್ದರಿಂದ ಆ ವರವನ್ನು ಕೊಟ್ಟಾಗ, ಆದರೆ ನೀನೇನು ವರ ಕೇಳಿದ್ಯೋ ಅದನ್ನು ಸಾಕ್ಷಾತ್ ಭಗವಂತನೇ ಬಂದು ಸ್ವೀಕರಿಸ್ತಾನೆ, ಆದರೆ ಸ್ಪರ್ಶವಾಗಲ್ಲ, ಅಸ್ಪರ್ಶವಾಗಿ ಅಂತ ಹೇಳ್ತಾರೆ. ಆಗ ನಾನು ಕೇಳ್ಕೊಂಡಿದ್ದೇನಾದ್ರು ತಪ್ಪಾಗಿದ್ರೆ ದಯಮಾಡಿ ಮನ್ನಿಸಿ ಗುರುಗಳೇ, ನಾನು ಕೇಳಿದ ಆ ಥರ ಅಲ್ಲ, ನನಗೂ ಏನೋ ಒಂದು ಆಸೆ ಹುಟ್ಟಿದ್ರಿಂದ ನಾನು ಕೇಳಿಬಿಟ್ಟೆ ಅಂತ ಪಾಪ ಶಂಕುಕರ್ಣ ಒಂದು ಮನಸ್ಸಿನಲ್ಲಿ ಬಂದ ಆಸೆಯ ಪಶ್ಚಾತ್ತಾಪವನ್ನು ಪಡ್ತಾರೆ. ಆದರೆ ಅದನ್ನು ಪಶ್ಚಾತ್ತಾಪ ಪಟ್ಟಿದ್ರಿಂದ ಅವರಿಗೆ 5 ಒಂದು ಅವತಾರಗಳನ್ನು ಎತ್ತಲಿಕ್ಕೆ ಒಂದು ಸಾಕ್ಷಿಯಾಗತ್ತೆ. ಅದೇ ಮೊದಲಿಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಹ್ಲಾದರು, ಹಿರಣ್ಯಕಶಿಪುವಿನ ಮಗನಾಗಿ ಪ್ರಹ್ಲಾದನು ಹುಟ್ಟುತ್ತಾನೆ. ಆ ಪ್ರಹ್ಲಾದ ಯಾರೂ ಅಲ್ಲ, ಪುನಃ ಮೊದಲನೇ ಅವತಾರವಾಗಿ ನಮ್ಮ ಶ್ರೀ ಗುರುರಾಘವೇಂದ್ರರು ಹುಟ್ಟುತ್ತಾರೆ. ನಿಮಗೆ ಪ್ರಹ್ಲಾದ ಮತ್ತು ಹಿರಣ್ಯಕಶಿಪುವಿನ ಕತೆ ಎಲ್ಲರಿಗೂ ಗೊತ್ತಿದೆ. ನಂತರ ಕೊನೆಯಲ್ಲಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಲಿಕ್ಕೆ ಸಾಕ್ಷಾತ್ ಭಗವಂತನೇ ನರಸಿಂಹನಾಗಿ ಅಂದರೆ ಈ ಕಡೆ ಮನುಷ್ಯನೂ ಅಲ್ಲ, ಈ ಕಡೆ ಪ್ರಾಣಿಯ ರೂಪದಲ್ಲೂ ಅಲ್ಲ, ಇಬ್ಬರು ಸೇರಿ ನಾರಸಿಂಹನಾಗಿ ಹುಟ್ಟಿ ಬಂದು ಅಂದರೆ ಅವತರಿಸಿ ಕಂಬದಿಂದ ಬಂದು ತನ್ನ ಶಿಷ್ಯನಿಗೆ ಕೊಟ್ಟ ಹಿಂಸೆಯನ್ನು ನೆನೆದು ಪರಿಪರಿಯಾಗಿ ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡ್ತಿರ್ತಾನೆ. ಅವನ ಉಗ್ರ ರೂಪವನ್ನು ತಣ್ಣಗೆ ಮಾಡೋದಕ್ಕೆ ನಾರದರು ಮತ್ತು ಮಹಾಲಕ್ಷ್ಮಿಯು ಪ್ರಹ್ಲಾದನನ್ನು ಮುಂದೆ ಕಳಿಸ್ತಾರೆ. ಆ ಪ್ರಹ್ಲಾದ ಆಗ ಅವನ ಪರಿಪರಿಯಾಗಿ ಸ್ತುತಿಸ್ತಾರೆ. ಅವನಿಗೋಸ್ಕರನೇ ಈ ಅವತಾರವನ್ನು ಮಾಡಿ ಬಂದಿದ್ದರಿಂದ ಅವ್ರಿಗೆ ಬಹಳ ಖುಷಿಯಾಗತ್ತೆ. ಆಮೇಲೆ ನಂತರ ಹೇಳ್ತಾನೆ, ನನ್ನ ತಂದೆ ಏನೇ ತಪ್ಪನ್ನು ಮಾಡಿದರೂ ಅದನ್ನು ಮನ್ನಿಸು ಭಗವಂತ ಅಂತ. ಇಂತಹ ಮಗನನ್ನು ಪಡೆದ ನಿನ್ನ ತಂದೆ ಅಲ್ಲದೆ ಎಷ್ಟೋ ಜನ್ಮದಲ್ಲಿ ಎಷ್ಟೋ ತಲೆಮಾರಿನಲ್ಲಿ ನಿನ್ನ ವಂಶವೇನು ಬಂದಿದೆ ಎಲ್ಲರೂ ಉದ್ಧಾರ ಆಗಲಿ, ಅವರ ಪಾಪಗಳನ್ನು ನಾನು ಎಲ್ಲವನ್ನ ಮನ್ನಿಸ್ತೇನೆ ಅಂತ ಭಗವಂತ ಆಶೀರ್ವಾದ ಮಾಡ್ತಾನೆ. ಆಗ ನರಸಿಂಹಸ್ವಾಮಿಯು ಒಂದು ನಿನಗೇನು ವರ ಬೇಕು ಕೇಳು ಪ್ರಹ್ಲಾದ ಅಂತ ಕೇಳ್ತಾರೆ. ಆದಾಗ ನನಗೇನು ಬೇಡ ಭಗವಂತ, ನನಗೆ ನೀನು ನನ್ನಲ್ಲಿದ್ದು ಸತ್ಕಾರ್ಯಗಳನ್ನು ಮಾಡಿಸಿದ್ರೆ ನನಗಷ್ಟೇ ಸಾಕು ಅಂತ. ಆಯಿತು, ನಿನಗೆ ನಾನೇ ಮೋಕ್ಷವನ್ನು ಕರುಣಿಸ್ತೀನಿ ಅಂತ ನರಸಿಂಹಸ್ವಾಮಿ ಕೇಳಿದಾಗ ಪ್ರಹ್ಲಾದರು ಒಪ್ಪಲ್ಲ. ನಾನು ಮೋಕ್ಷಕ್ಕೆ ಬಂದುಬಿಟ್ರೆ ನನ್ನ ಭಕ್ತರನ್ನು ಕಾಯೋರು ಯಾರು? ನನ್ನ ಭಕ್ತರಲ್ಲೂ ಎಷ್ಟೋ ಜನಕ್ಕೆ ಮೋಕ್ಷವನ್ನು ಕರುಣಿಸುವಂತಹ ಭಾಗ್ಯ ನಿನ್ನದಾಗಿರಲಿ, ನನ್ನಲ್ಲಿ ಕೂತು ನೀನು ಆ ಕೆಲಸವನ್ನು ಮಾಡಿಸ್ಬೇಕು, ನನ್ನ ಭಕ್ತರನ್ನು ನಾನು ಕರೆದುಕೊಂಡು ಮೋಕ್ಷಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಅವರು ಮೋಕ್ಷವನ್ನು ಮನಸ್ಸು ಮಾಡಿದಿದ್ರೆ ಅವತ್ತೇ ಪಡೆದುಕೊಂಡು ಅವತ್ತು ಆರಾಮಾಗಿ ಅವರು ಮೋಕ್ಷವನ್ನು ಸೇರ್ಬೋದಾಗಿತ್ತು. ಆದರೆ ಅವರ ಭಕ್ತರ ಚಿಂತನೆಯನ್ನು ಮಾಡಿ, ನಾನು ಬಂದುಬಿಟ್ರೆ ನನ್ನ ಭಕ್ತರನ್ನು ಯಾರು ನೋಡ್ಕೊಳ್ಳೋರು, ಅವರನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿರೋದ್ರಿಂದ ಅವರು ಮುಂದಿನ ಎಷ್ಟೋ ಜನ್ಮಗಳಲ್ಲಿ ಪುನಃ ಅವತಾರವನ್ನು ಧರಿಸಿ ಈಗ ಶ್ರೀ ಗುರು ರಾಘವೇಂದ್ರರಾಗಿ ಹುಟ್ಟಿ ಬಂದಿದ್ದಾರೆ. ಅವತರಿಸಿ ನಮ್ಮನ್ನೆಲ್ಲನೂ ಉದ್ಧಾರಗೊಳಿಸ್ತಾ ಇದ್ದಾರೆ. ಆದ್ದರಿಂದ ಎರಡನೇ ಅವತಾರ ವ್ಯಾಸರಾಜರು. ವ್ಯಾಸರಾಯರು ನಿಮಗೆಲ್ರಿಗೂ ಗೊತ್ತು, ಅವರೂ ಕೂಡ ತುಂಬಾ ಬಲಿಷ್ಠವಾದ ಹಾಗೂ ತತ್ವಜ್ಞಾನವನ್ನು ಹೊಂದಿದಂತಹ ವ್ಯಾಸರಾಯರು. ನಂತರ ಬಂದಿದ್ದು ಬಾಲಿಕರಾಜರು ಅಂತ. ಅವರು ಬಾಲಿಕರಾಯರು ಅಂತಲೂ ಕರೀತಾರೆ, ಬಾಲಿಕರಾಜರು ಅಂತಲೂ ಕರೀತಾರೆ. ಇವರು ಮಹಾಭಾರತದಲ್ಲಿ ಒಂದು ವಿಶೇಷ ಪಾತ್ರವನ್ನು, ಒಂದು ಕೃಷ್ಣನ ಸಮೀಪದಲ್ಲೇ ಇರುವಂತಹ ಭಾಗ್ಯವನ್ನು ಅವರು ಕೌರವರ ತಂಡದಲ್ಲಿದ್ದರೂ ಕೂಡ ಆದರೆ ಕೃಷ್ಣನ ಸಮೀಪದಲ್ಲೇ ಅವರು ಇರುವಂತಹ ಭಾಗ್ಯವಾಗತ್ತೆ. ಅಲ್ಲೂ ಕೂಡ ಭಗವಂತನ ಜೊತೆಯಲ್ಲಿಯೇ ನಿಲ್ತಾರೆ. ನಂತರ ಬರೋದೇ ಶ್ರೀ ಗುರು ರಾಘವೇಂದ್ರರು. ನಂತರ ಶೇಷ ಇಂದ್ರ ಎಂಬ ಒಂದು ಅವತಾರವೂ ಕೂಡ ಇದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳ ಒಂದು ಮಹಿಮೆ ಅಪಾರ. ಆಮೇಲೆ ಎಲ್ರಿಗೂ ಗೊತ್ತಿದೆ ಅಂದ್ಕೊತೀನಿ ಈ ವಿಷಯ. ಏನಂದರೆ, ಅವರು ಒಂದು ಹೊತ್ತು ಊಟ ಮಾಡಿ ಎಷ್ಟೋ ದಿನಗಳ ಕಾಲ ಉಪವಾಸವನ್ನು ಮಾಡ್ತಾಯಿದ್ರು. ಅವರು ಏನು ಮಾಡ್ತಿದ್ದಾರೆ, ರಾಘವೇಂದ್ರ ಸ್ವಾಮಿಗಳು ಹೇಗೆ ಎಲ್ಲರ ಕಷ್ಟಗಳನ್ನು ಬಗೆಹರಿಸ್ತಾರೆ ಅಂದರೆ, ಅವರು ತಮ್ಮ ಶಕ್ತಿಯಿಂದ ಮೂಲರಾಮನಿಗೆ ಅರ್ಪಿಸಿ ಅವರು ಮಾಡಿರುವಂತಹ ಉಪವಾಸ, ತ್ಯಾಗ, ಮಾಡುವಂತಹ ಅನುಷ್ಠಾನ, ಪೂಜೆ ಏನಿದೆ, ಭಗವಂತನಿಗೆ ಸಲ್ಲಿಸುವಂಥ ಪೂಜೆ ಎಲ್ಲವನ್ನೂ ಧಾರೆ ಎರೆದು ಭಕ್ತರಿಗೋಸ್ಕರ ಧಾರೆ ಎರಿತಾ ಇದ್ದಾರೆ. ನಾವಿವತ್ತು ಉಪವಾಸ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಪರವಾಗಿ ಶ್ರೀ ಗುರು ರಾಘವೇಂದ್ರರು ಉಪವಾಸವನ್ನು ಮಾಡ್ತಿದ್ದಾರೆ. ಅವರು ಎಷ್ಟೋ ಚರಿತ್ರೆಯಲ್ಲಿ ನಾವು ಕೇಳಿದ್ದೀವಿ ಕೂಡ, ಒಂದು ಹೊತ್ತು ಉಪವಾಸ ಮಾಡಿದ್ರೆ ಇನ್ನು ಒಂದು ತಿಂಗಳು ಏನೂ ತಿಂತಾ ಇರಲಿಲ್ವಂತೆ. ಆ ಥರ ಉಪವಾಸವನ್ನು ಮಾಡಿ ಭಗವಂತನ ಒಂದು ಪ್ರೀತಿಗೆ ಪಾತ್ರರಾಗಿ ತಾವು ಗಳಿಸಿದ ಪುಣ್ಯವನ್ನೆಲ್ಲ ಭಕ್ತರ ಒಂದು ಕಷ್ಟಗಳಿಗೆ ಧಾರೆ ಎರೆದು ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಅಂತಹ ಪುಣ್ಯಾತ್ಮನಿಗೆ ಹಾಗೂ ಪುಣ್ಯಾತ್ಮರಾದ ನಮ್ಮ ಗುರುಗಳಿಗೆ ಇವತ್ತು ವರ್ಧಂತಿ ಮಹೋತ್ಸವ. ಆದ್ದರಿಂದ ಎಲ್ಲರೂ ರಾಘವೇಂದ್ರ ಸ್ವಾಮಿಗಳು ಹುಟ್ಟದೇನೆ ಇದ್ಬಿಟ್ಟಿದ್ದಿದ್ರೆ ಅವ್ರು ಹೇಗೆ ನಮ್ಮನ್ನು ಉದ್ಧಾರ ಮಾಡಲಿಕ್ಕಾಗ್ತಿತ್ತು. ಆದ್ದರಿಂದ ಹೇಗೆ ಅವರು ನಾವು ಆರಾಧನಾ ಸಮಯದಲ್ಲಿ 3 ದಿನಗಳ ಕಾಲ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಮಾಡ್ತೀವೋ ಅದೇ ರೀತಿ ಇವತ್ತು ಅವರ ಹುಟ್ಟಿನ ಒಂದು ವೈಭವೋತ್ಸವವನ್ನು ಕೂಡ ನಾವು ನೆನೆಯಬೇಕು. ಹಾಗೂ ಅವರ ಒಂದು ದರ್ಶನಕ್ಕೆ ಮಠಕ್ಕೆ ಹೋಗಿ, ದೇವಾಲಯಕ್ಕೆ ಹೋಗಿ ಒಂದು ಅರ್ಚನೆ ಅಥವಾ ತಮ್ಮ ಕೈಲಾದ ಪ್ರಸಾದ ಸೇವೆಯನ್ನು ಮಾಡಬೇಕು. ಇದೇ ನಮ್ಮ ಶ್ರೀ ಗುರು ರಾಘವೇಂದ್ರರ ಒಂದು ವರ್ಧಂತಿ ಮಹೋತ್ಸವದ ಒಂದು ವಿಶೇಷವಾದ ಮಾಹಿತಿ. ಎಲ್ರಿಗೂ ಈ ಕತೆ ಗೊತ್ತಿತ್ತು ಅಂತ ಅಂದ್ಕೊತೀನಿ, ಆದರೆ ಕೆಲವರಿಗೆ ಇದರ ಅವತಾರದ ಬಗ್ಗೆ ಗೊತ್ತಿರಲ್ಲ. ಆದ್ದರಿಂದ ತಪ್ಪೇನಿಲ್ಲ, ಈಗಲೂ ಕೂಡ ಸಂಜೆವರೆಗೂ ಇವತ್ತು ಪೂರ್ತಿ ರಾಘವೇಂದ್ರ ಸ್ವಾಮಿಯ ಮಠದಲ್ಲಿ ವಿಶೇಷವಾದ ವೈಭವೋತ್ಸವವಿರುತ್ತೆ. ಆ ಗುರುಗಳ ಒಂದು ಆಶೀರ್ವಾದ, ಇಂತಹ ಪುಣ್ಯಾತ್ಮನನ್ನು ನಾವು ಪಡೆದಿದ್ದೀವಿ ಅಂದರೆ ನಾವು ಕೂಡ ಪುಣ್ಯಾತ್ಮರೇ ಅಂತ ಅಂದ್ಕೋಬೇಕು. ಆದ್ದರಿಂದ ಅವರ ಒಂದು ಹುಟ್ಟಿದ ದಿನವನ್ನು ಒಂದು ಒಳ್ಳೆ ರೀತಿಯಲ್ಲಿ, ಸತ್ಕಾರ್ಯ ರೀತಿಯಲ್ಲಿ, ಒಂದು ಜನಗಳಿಗೆ ಪ್ರಸಾದ ರೂಪದಲ್ಲೋ ಅರ್ಚನೆ ರೂಪದಲ್ಲೋ ಅವರನ್ನು ನೆನೆಯುತ್ತಾ ಅವರ ಅಷ್ಟೋತ್ತರವನ್ನು ನೆನೆದು ನಾವು ಅವರ ಒಂದು ಹುಟ್ಟಿಗೆ ಹಾಗೂ ಅವರ ಒಂದು ಹುಟ್ಟಿದ ದಿನಕ್ಕೆ ನಮ್ಮಂತಹ ಭಕ್ತರಿಂದ ಮಾಡುವಂತಹ ಒಂದು ಸೇವೆ ಅಂತ ಆಗಲಿ.
ಆದ್ದರಿಂದ ಎಲ್ಲರೂ ಸೇರಿ ಈ ವರ್ಧಂತಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳೋಣ. ಹಾಗೆ ಈ ಕಥೆಯನ್ನು ಕೇಳಿ ತಮ್ಮಲ್ಲಿಗೂ ಇರುವಂತಹ ಎಷ್ಟೋ ಒಂದು ತೊಂದರೆಗಳು ಆಗಲಿ ಏನೇ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋದಾಗಲಿ ಎಲ್ಲವೂ ಕೂಡ ಸರಿ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.